ಎಲ್ರಿಗೂ ನಮಸ್ಕಾರ ನಮ್ಮ DrKrushika YouTube ಚಾನಲ್ಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಸೊ ಒಂದು ಕಾಫಿ ತೋಟದಲ್ಲಿ ಸೊ ಇಂಟರ್ ಕ್ರಾಪ್ ಆಗಿ ಸೊ 3-4 ಬೆಳೆಗಳನ್ನ ಬೆಳೆಯೋದು ಯಾವ ತರ, ಹೇಗೆ ಮ್ಯಾನೇಜ್ಮೆಂಟ್ ಸೈಜ್ನ ಯಾವ ರೀತಿ ಒಂದು ಎಕರೆ ಪ್ಲಾಂಟೇಶನ್ ಅಲ್ಲಿ ಸೊ ನೀವು ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಕೋಬಹುದು, ಅಡಿಕೆ, ಕಾಫಿ ಪ್ಲಸ್ ನಿಮಗೆ ಬ್ಲಾಕ್ ಪೆಪ್ಪರ್, ಸೊ ಮೂರನ್ನು ಯಾವ ರೀತಿ ಇಂಟರ್ ಕ್ರಾಪ್ ಆಗಿ ಮಾಡ್ಕೋಬಹುದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆಕ್ಚುಲಿ ಇದೇ ಪ್ಲಾಂಟೇಶನ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋಸ್ಗಳು ಏನು ನೋಡಿರ್ತೀರಾ, ಕಸಿಮೆಂಟ್ಸ್ ಆಗಲಿ ಅಥವಾ ಕಾಫಿದಾಗ್ಲಿ ಏನು ನೋಡಿರ್ತೀರಾ, ಸೊ ಸೇಮ್ ಅದೇ ಪ್ಲಾಂಟೇಶನ್ ಇದೀನಿ ನಾನು. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ DrKrushika YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಫಸ್ಟು ಏನು ಮ್ಯಾನೇಜ್ಮೆಂಟ್ ಯಾವ ರೀತಿ ಅಂತಂದ್ರೆ ನೋಡಿ, ಫಸ್ಟು ಕಾಫಿ ಅರೇಬಿಕಾ ಇದೆ. ಅರೇಬಿಕಾ ತೋಟದಲ್ಲಿ ಮೇಯ್ನ್ ನೀವು ಮಾಡ್ಕೋಬೇಕಾಗಿರೋದು ಅರೇಬಿಕಾ ತೋಟದಲ್ಲಿ. ರೋಬಸ್ಟಾ ತೋಟದಲ್ಲಿ ನೀವು ಮಲ್ಟಿಪಲ್ ಕ್ರಾಪ್ ಅಥವಾ ಇಂಟರ್ ಕ್ರಾಪ್ ಮಾಡ್ತೀನಿ ಅಂದ್ರೆ ಕಷ್ಟ, ಮಾಡ್ಕೋಬಹುದು. ಅಂದ್ರೆ 4-5 ವೆರೈಟಿ ತರ ಮಾಡ್ಕೊಳ್ತೀನಿ ಅಂದ್ರೆ ಕಷ್ಟ. ಈಗ ಏಲಕ್ಕಿ, ಅಡಿಕೆ, ಕಾಫಿ, ಮೆಣಸು ಇದೆಲ್ಲ ಮಾಡ್ತೀನಿ ಅಂದ್ರೆ ಕಷ್ಟ. ಏನಕ್ಕೆ ಅಂದ್ರೆ ರೋಬಸ್ಟಾಗೆ ಬಿಸಿಲು ಬೇಕಿರುತ್ತೆ. ಸೊ ಹಾಗಾಗಿ ಮೇಲ್ಗಡೆ ಶೇಡ್ ತೆಗಿಬೇಕಾಗುತ್ತೆ. ಅಡಿಕೆ ಆಕ್ಚುಲಿ ಶೇಡ್ ಇರೋದ್ರಿಂದ ನಿಮಗೆ ರೋಬಸ್ಟಲ್ಲಿ ಮಾಡೋಕೆ ಕಷ್ಟ ಆಗುತ್ತೆ. ಜೊತೆಗೆ ಬೇರೆ ಮರಗಳಿಗೆ ಹಾಕೋದಕ್ಕಾಗೋದಿಲ್ಲ. ಸೊ ಇಲ್ಲಿ ಈ ಪರ್ಟಿಕ್ಯುಲರ್ ಪ್ಲಾಂಟೇಶನ್ ಏನ್ ಮಾಡಿದೆ ಅಂತಂದ್ರೆ, ಸೊ ಕಾಫಿ ಅರೇಬಿಕಾ ಕಟವಾಯಿ ಪ್ಲಾಂಟೇಶನ್ ಆಗಿದೆ. ಸೊ ಡಿಸ್ಟೆನ್ಸ್ ಬಂದು ಒಂದು ಗಿಡದಿಂದ ಒಂದು ಗಿಡಕ್ಕೆ ಬಂದು 5 ಅಡಿ ಇದೆ. ಸೊ ನೀವು ಒಂದು ಹಾಲ್ವಾಣದಿಂದ ಇನ್ನೊಂದು ಹಾಲ್ವಾಣಕ್ಕೆ 10 ಅಡಿ ಇದೆ. ನೋಡ್ಬೋದು ನೀವು, ಆ ಕಡೆ ಒಂದು ಹಾಲ್ವಾಣ, ಈ ಕಡೆ ಒಂದು ಹಾಲ್ವಾಣ. ಹಾಲ್ವಾಣಕ್ಕೆ ಮಾತ್ರ ಮೆಣಸು ಹಬ್ಸಿದೀವಿ. ಸೊ ಅಡಿಕೆಗೆ ಮೆಣಸು ಹಬ್ಸಿಲ್ಲ. ಅಡಿಕೆಗೆ ಮೆಣಸು ಹಬ್ಸಿದ್ರೆ ಸೊ ಕಾಫಿ ಫಸಲು ಬಂದು ಕಡಿಮೆ ಆಗ್ತದೆ. ಅದೊಂದು ಕಾರಣಕ್ಕೋಸ್ಕರ ಅಡಿಕೆಗೆ ಮೆಣಸು ಹಾಕಿಲ್ಲ. ಸೊ 10 ಅಡಿಗೆ 10 ಅಡಿ ಒಂದೊಂದು ಹಾಲ್ವಾಣ ಇದೆ. ಸೊ ಉದ್ದ 10 ಅಡಿ, ಅಗಲ 10 ಅಡಿಗೆ ಮೆಣಸಿದೆ. ಜೊತೆಗೆ 10 ಅಡಿ ಏನಿದೆ, 8-8 10 ಅಡಿ ಪಕ್ಕದಲ್ಲಿ ಏನ್ ಮಧ್ಯದಲ್ಲಿ ಒಂದು ಕಾಫಿ ಗಿಡ ಬರುತ್ತಲ್ಲ, ಆ ಕಾಫಿ ಗಿಡದ ಸಾಲಿಗೆ ಅಡಿಕೆ ಗಿಡ ಬಂದೆ ಅಂದ್ರೆ 5 ಅಡಿಗೊಂದು, ಇಲ್ಲಿ 5 ಅಡಿಗೆ ಅಡಿಕೆ ಗಿಡ ಬಂದ್ರೆ, ಸೊ ನೆಕ್ಸ್ಟ್ ಹಾಲ್ವಾಣದ ಪಕ್ಕದಲ್ಲಿ ಇನ್ನೊಂದು ಅಡಿಕೆ ಗಿಡ ನೋಡಬಹುದು. ಇಲ್ಲೊಂದು ಹಾಲ್ವಾಣ ಇದೆ. ಸೊ ನನ್ನ ಹಿಂದೆ ಒಂದು ಅಡಿಕೆ ಗಿಡ ಇದೆ. ಸೊ ನೋಡಿ, ಅಲ್ಲೊಂದು ಹಾಲ್ವಾಣ ಇದೆ. ಅದ್ರ ಪಕ್ಕದಲ್ಲೇ ಒಂದ್ 2 ಅಡಿ ಬಿಟ್ಟು, ಅಂದ್ರೆ ಅದ್ರ ಪಕ್ಕದಲ್ಲೇ ಇಲ್ಲ, ಸೊ ಚೂರು ಹಿಂದೆ ಮುಂದಕ್ಕೆ ಒಂದು ಅಡಿಕೆ ಗಿಡ ಇದೆ, ಕಾಣ್ತಾ ಇಲ್ಲ. ಆ ತರ ನೋಡಿ, ಈ ತರ ಮಾಡ್ಕೊಂಡಾಗ ಸೊ ಮೂರು ನಿಮ್ಗೆ ಇಲ್ಲಿ ಇಂಟರ್ ಕ್ರಾಪ್ ಆಗಿ ಕಾಫಿ ಇದೆ, ಪ್ಲಸ್ ಒಂದು ಮೆಣಸಿದೆ, ಪ್ಲಸ್ ಒಂದು ಅಡಿಕೆ ಇದೆ. ಅಡಿಕೆ ಬಂದು ನೋಡಿ, ಅಡಿಕೆ ನೀವು ಫಸ್ಟು ನೋಡ್ಬೋದು, ಫಸ್ಲು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಮೆಣಸು ಕೂಡ ಕಸಿ ಬೀಳು, ನಾ ಹಿಂದಿನ ವಿಡಿಯೋ ಏನ್ ಹೇಳಿದ್ವಿ ಕಸಿ ಬೀಳು, ಸೊ ಅದೇ ಬಂದು ನಿಮ್ಗೆ ಇಲ್ಲಿ ಕಸಿ ಬೀಳು ನಾವು ಮಾಡಿರುವಂತದ್ದು ಕಾಣ್ತಾ ಇಲ್ಲ ನೋಡಿ. ಇಲ್ಲಿ ಕಸಿ ಬೀಳು ಫಸಲು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಜೊತೆಗೆ ಅಡಿಕೆ ಫಸಲು ಕೂಡ ನಿಮ್ಗೆ ಅಷ್ಟೇ ಚೆನ್ನಾಗಿದೆ. ಸೊ ಇದ್ರಲ್ಲಿ ನೀವು ಮೂರರಿಂದನೂ ಕೂಡ ನೀವು ಇಲ್ಲಿ ಇನ್ಕಮ್ ತಗೋಬಹುದು. ಜೊತೆಗೆ ನಿಮ್ಗೆ ಏನಾದ್ರು ಕಾಫಿ ಗಿಡ ಸ್ವಲ್ಪ ಅಗಲ ಮಾಡ್ಕೊಳ್ತೀರಾ ಅಂತಂದ್ರೆ, ಸೊ 6.5 ಅಡಿ ಅಥವಾ 6 ಅಡಿ, 6, 6.5 ಅಡಿ ಮಾಡ್ಕೊಳ್ತೀರಾ ಅಂದ್ರೆ, ಸೊ ನಿಮ್ಗೆ ಮಧ್ಯಲಿ ಓಡಾಡಕ್ಕೆ ಗ್ಯಾಪ್ ಸಿಗುತ್ತೆ. ಸೊ ಗ್ಯಾಪ್ ಸಿಕ್ಕಿದಾಗ ಇನ್ನೂ ಒಂದು ಇಂಟರ್ ಕ್ರಾಪ್ ಆಗಿ ಏಲಕ್ಕಿ ಮಾಡ್ಕೋಬಹುದು. ಇಲ್ಲಿ ನೋಡಿ, ಪಕ್ಕದಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ, ಏಲಕ್ಕಿ ಕಾಣ್ತಾ ಇದೆಯಾ? ನೋಡಿ, ಇಲ್ಲಿ ನಿಮ್ಗೆ ಕೆಳಗಡೆ ಏಲಕ್ಕಿನೂ ಕೂಡ ಬಿಟ್ಟಿದೆ, ನೋಡ್ಬೋದು ನೀವು ಇಲ್ಲಿ.
ನೋಡಿ ಇಲ್ಲಿ, ಇಂಟರ್ ಕ್ರಾಪ್, ಜಸ್ಟ್ ಒಂದು ಇಂಟರ್ ಕ್ರಾಪ್ ನಿಮ್ಗೆ ಒಂದೇ ಇರೋ ಕಡಿಮೆ ಜಾಗದಲ್ಲಿ ಯಾವ ರೀತಿ ನಾವು ಬೆಳೆನ ಬೆಳ್ಕೋಬಹುದು ಅನ್ನೋ ತೋರಿಸ್. ನೋಡಿ, ಈ ಏಲಕ್ಕಿ ಕಾಣ್ತಾ ಇದೆಯಾ ನೋಡಿ, ಇಂಟರ್ ಕ್ರಾಪ್ ಇದನ್ನು ಕೂಡ ಮಾಡ್ಕೋಬಹುದು, ಏಲಕ್ಕಿನೂ ಕೂಡ ಮಾಡ್ಕೋಬಹುದು ನೀವು. ಸೊ ಎಲ್ಲೆಲ್ಲಿ ಖಾಲಿ ಸ್ಪೇಸ್ ಇದೆ, ಸೊ ಅಲ್ಲಲ್ಲಿ ಏಲಕ್ಕಿ, ಕಾಫಿ, ಅಡಿಕೆ, ಮೆಣಸು. ಸೊ ಜೊತೆಗೆ ನೀವು ಏನಾದ್ರು ಹಣ್ಣಿಂದು ಗಿಡಗಳು, ಸೊ ನಿಮ್ಗೆ ಹಿರಳಿಕಾಯಿ ಕಾಣ್ತಾ ಇದೆಯಾ, ಇಂಟರ್ ಕ್ರಾಪ್ ಆಗಿ ನಿಮ್ಮ ಮನೆ ಯೂಸಿಗೆ ಕೂಡ ಹಾಕೊಳ್ಬೋದು. ಸೊ ಮೇನ್ ಆಗಿ ಇರೋ ಕಡಿಮೆ ಜಾಗದಲ್ಲಿ, ಸೊ ಒಬ್ಬೊಬ್ರು ತುಂಬಾ ಜಾಗ ಜಾಸ್ತಿ ಇದ್ದು ಕೂಡ ಒಬ್ಬೊಬ್ಬರಿಗೆ ಫಸಲು ತೆಗಿಯಕ್ಕೆ ಆಗೋದಿಲ್ಲ. ಸೊ ಕಡಿಮೆ ನಮಗೆ ಫಸಲು ಬರ್ತಾ ಇಲ್ಲ, ಕಾಯಿಲೆ ಬರ್ತಾ ಇದೆ, ಆ ತರ ಈ ತರ ಅಂತ ಹೇಳ್ತಾ ಇರ್ತಾರೆ. ಸೊ ಅಂತವ್ರಿಗೆ ಇದೊಂದು ವಿಡಿಯೋ ಬೆಸ್ಟ್ ವಿಡಿಯೋ. ಸೊ ಇರೋ ಒಂದು ಬರೀ ಒಂದು 10-15 ಸೆಂಟ್ ಜಾಗ ಇದೆ. 10-15 ಸೆಂಟ್ ಜಾಗದಲ್ಲಿ ಆಕ್ಚುಲಿ ಈ ಒಂದು 10ರಿಂದ 15 ಸೆಂಟ್ ಜಾಗದಲ್ಲಿ ಲಾಸ್ಟ್ ಇಯರ್ ಬಂದು ಕಾಫಿ ಬಂದು ಹಾರ್ವೆಸ್ಟ್ ಆಗಿರುವಂತದ್ದು ಬಂದು 8ರಿಂದ 9 ಚೀಲ ಹಾರ್ವೆಸ್ಟ್ ಆಗಿದೆ. ಸೊ ಮತ್ತೆ ಅಡಿಕೆ ಬಂದು ಏನಿಲ್ಲ ಅಂತಂದ್ರು ಒಂದು 2-2.5 ಕ್ವಿಂಟಾಲು ಅಡಿಕೆ ಹಾರ್ವೆಸ್ಟ್ ಆಗಿದೆ. ಪ್ಲಸ್ ಮೆಣಸು ಬಂದು ನಿಮ್ಗೆ 1.5ರಿಂದ 2 ಕ್ವಿಂಟಾಲು ಮೆಣಸು ಹಾರ್ವೆಸ್ಟ್ ಆಗಿದೆ. ಸೊ ಏಲಕ್ಕಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಒಂದು 30-40 ಕೆಜಿ ಹಾರ್ವೆಸ್ಟ್ ಆಗಿರ್ಬೋದು. ಸೊ ಮಾಮೂಲಿ ಇನ್ನೇನು ಹಿರಳಿಕಾಯಿ ಎಲ್ಲ ಮನೆ ಯೂಸಿಗೆ. ಸೊ ಇಷ್ಟು ಮಾಡ್ಕೊಂಡಾಗ ಸೊ ನಿಮ್ಗೆ ಬರೀ ಒಂದು 10ರಿಂದ 20 ಸೆಂಟ್ ಜಾಗದಲ್ಲಿ ನಿಮ್ಗೆ ಏನಿಲ್ಲ ಅಂದ್ರೆ ಒಂದು 5ರಿಂದ ಒಂದು 6 ಲಕ್ಷ ಆದಾಯ ಬರ್ತಾ ಇದೆ ಅಂತಂದ್ರೆ, ಸೊ ನೀವು ನಿಮ್ಮ ದೊಡ್ಡ ದೊಡ್ಡ ತೋಟಗಳಲ್ಲಿ ಏನು 1 ಎಕರೆ, 2 ಎಕರೆ ಅಥವಾ 25 ಎಕರೆ, 30 ಎಕರೆ ಪ್ಲಾಂಟೇಶನ್ಗಳು ಇದೇ ತರ ನೀವು ಪ್ಲಾಂಟ್ಸ್ ಮಾಡ್ಕೊಂಡ್ರೆ, ಅಂದ್ರೆ ಈ ಮೆಥಡ್ ಅಲ್ಲಿ ನೀವು ಮಾಡ್ಕೊಂಡ್ರೆ ಸೊ ನೀವು ಕೂಡ ಆದಾಯ ಹೆಚ್ಚು ಗಳಿಸ್ಬೋದು ಅಂತ ನಾನು ವಿಡಿಯೋ ಮೂಲಕ ನಿಮಗೆ ತಿಳ್ಸಕ್ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಎಲ್ಲ ಕೂಡ ಮಾಡ್ಕೋಬಹುದು, ಅಂದ್ರೆ ಇಂಟರ್ ಕ್ರಾಪ್ ಅಲ್ಲಿ ಮಾಡ್ಕೋಬಹುದು ನಾನು ಹೇಳ್ತಾ ಇರೋದು. ಹಾಗಾಗಿ ರೈತರುಗಳು ಏನ್ ತಪ್ಪು ಮಾಡ್ಕೊಳ್ತೀರಾ ಅಂದ್ರೆ ಬರೀ ಒಂದೇ ಒಂದ್ರ ಬಗ್ಗೆ ಫೋಕಸ್ ಮಾಡಕ್ ಹೋಗ್ತೀರಾ. ಒಂದ್ ಕಾಫಿ ಫೋಕಸ್ ಮಾಡ್ತೀರಾ, ಇಲ್ಲ ಪೆಪ್ಪರ್ ಫೋಕಸ್ ಮಾಡ್ತೀರಾ, ಇಲ್ಲ ಒಂದು ಅಡಿಕೆ ಫೋಕಸ್ ಮಾಡ್ತೀರಾ. ತುಂಬಾ ಜನ ಬರೀ ಅಡಿಕೆ, ಈಗ ಎಲ್ಲ ಕಾಫಿ ಎಲ್ಲ ತೆಗೆದು ಅಡಿಕೆ ಒಳ್ಳೆ ರೇಟ್ ಅಂದ್ರೆ ಬರೀ ಅಡಿಕೆನೇ ಮಾಡ್ತಾ ಇದಾರೆ, ಕೆಳಗಡೆ ಖಾಲಿ ಬಿಟ್ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಏನು ಸಜೆಸ್ಟ್ ಮಾಡ್ತೀನಿ ಹೊಸ ಯುವ ರೈತರುಗಳ ಗೊತ್ತಿಲ್ಲದೆ ಇರುವಂತವ್ರಿಗೆ ಅಂತಂದ್ರೆ ಇಂಟರ್ ಕ್ರಾಪ್ ಮಾಡ್ಕೊಳ್ಳಿ. ಒಂದು ಬೆಳೆ ಇದ್ರೆ ಒಂದು ಬೆಳೆ ಇರಲ್ಲ. ನೋಡಿ, ಈ ವರ್ಷ ಕಾಫಿ ಅರೇಬಿಕಕ್ಕೆ ಒಂದು 16,000 ಚಿಲ್ಲರೆ ರೇಟ್ ಇದೆ. ಸೊ ಅಡಿಕೆ ಎಲ್ಲ 45 ರೂಪಾಯಿ 50 ರೂಪಾಯಿ ರೇಟ್ ಇದೆ. ಮೆಣಸೆಲ್ಲ ಬಂದು 650 700 ರೂಪಾಯಿ ರೇಟ್ ಇದೆ. ಸೊ ಈ ಎಲ್ಲದಕ್ಕೂ ಕೂಡ ರೇಟ್ ಇದೆ ನೋಡಿ, ಈ ವರ್ಷ ಪ್ರತಿಯೊಂದಕ್ಕೂ ಕೂಡ ರೇಟ್ ಇದೆ. ಸೊ ಈ ವರ್ಷ ಒಳ್ಳೆ ರೇಟ್ ಇದ್ದಾಗ ಸೊ ಎಲ್ಲದೂ ಕೂಡ ನಿಮ್ಗೆ ಬಂಪರ್ ಆಗಿ ಸಿಗುತ್ತೆ. ಒಂದ್ ವರ್ಷ ಒಂದ್ ರೇಟ್ ಇರುತ್ತೆ, ಒಂದ್ ವರ್ಷ ಒಂದ್ ರೇಟ್ ಇರಲ್ಲ. ಒಂದ್ ವರ್ಷ ಕಾಫಿ 10,000ಕ್ಕೂ ಬಂದ್ರು ಬರ್ಬೋದು, ಒಂದ್ ವರ್ಷ ಮೆಣಸು 300 ರೂಪಾಯಿ 400 ರೂಪಾಯಿಗೆ ಬಂದ್ರು ಬರ್ಬೋದು, ಅಡಿಕೆ 20 ರೂಪಾಯಿ 30 ರೂಪಾಯಿಗೂ ಬರ್ಬೋದು. ಹಾಗಾಗಿ ಯಾವ್ದಾದ್ರು ಒಂದ್ರಲ್ಲಾದ್ರೂ ನಿಮ್ಗೆ ಪಿಕಪ್ ಸಿಗುತ್ತೆ. ಹಾಗಾಗಿ ಇಂಟರ್ ಕ್ರಾಪ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು ಅಂತ ಈ ವಿಡಿಯೋ ಮೂಲಕ ನಾನು ತಿಳಿಸ್ತೀನಿ. ಸೊ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸೊ ಈ ವಿಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಸೊ ಇನ್ನೂ ಇದೇ ತರ ಹೆಚ್ಚಿನ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಸೊ ಯಾರೇ ನಮ್ಮ DrKrushika channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.